Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆನೇ ಎದ್ದು ರಂಗೋಲಿ ಬಿಡಿಸಿದ್ದೀನಿ. ನನಗಂತೂ ತುಂಬ ಇಷ್ಟ ಆಯಿತು ಇದು ರಂಗೋಲಿ ಬಿಡಿಸಿದ್ದು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ, ಓಕೆನಾ? ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು ರಂಗೋಲಿ ಬಿಡಿಸಿರೋದು. ಹಾಗೆ ತಿಂಡಿಗೆ ನಾನು ಬಂದು ಪೊಂಗಲ್ ಮಾಡಿದ್ದೆ, ಖಾರ ಪೊಂಗಲು ಹಾಗೆ ಸ್ವೀಟ್ ಪೊಂಗಲು. ಅದು ಅಷ್ಟೇ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ದಿನ ಬಂದು ತುಂಬಾ ಸ್ಮೂತಾಗಿ ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು. ಅದಾದಮೇಲೆ ಶುರು ಆಯಿತು ನೋಡಿ ದಿನ. ಏನಪ್ಪ ಅಂತಂದರೆ, ಇದು ಈ ಹಳ್ಳಿ ಸೈಡಲ್ಲೆಲ್ಲ ಈ ಟೈಮಲ್ಲಿ ಜೋಳ ಬಿಡಿಸ್ತಾ ಇರ್ತಾರೆ, ಓಕೆನಾ? ಜೋಳ ಬಿಡಿಸಿರೋದು ಧೂಳು ಎಷ್ಟು ಇದೆ ಅಂತ ನೋಡಿ ನೀವೇನೆ. ಈ ವಿಡಿಯೋ ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ ಎಷ್ಟು ಧೂಳು ಬಂದಿದೆ ಅಂತ. ಬೆಳಗ್ಗೆ ತಾನೇ ಎಲ್ಲ ಕಸ ಗುಡಿಸಿ ಹೋಗಿದ್ವಿ, ಮತ್ತು ನಾನು ಡೋರ್ ಓಪನೇ ಮಾಡಿರಲಿಲ್ಲ. ನಂಗೆ ಗೊತ್ತು ಈ ಥರ ಜೋಳ ಬಿಡಿಸಿದ್ರೆ ಮನೆ ಒಳಗಡೆ ಎಲ್ಲ ಧೂಳಾಗುತ್ತೆ ಅಂತ. ಕಿಟಕಿ ಡೋರ್ಸು ಎಲ್ಲನೂ ಕ್ಲೋಸ್ ಮಾಡಿಬಿಟ್ಟು ಮನೆ ಒಳಗಡೆನೇ ಇದ್ವಿ. ಸರಿ, ಸಂಜೆ ಸ ಮಿಷಿನೆಲ್ಲ ಸೌಂಡ್ ಕಮ್ಮಿ ಆಯಿತು, ಗೊತ್ತಾಯಿತು ಮಿಷಿನೆಲ್ಲ ಹೋಗಿದೆ ಅಂತ. ಸೊ ಆವಾಗ ಹೊರಗಡೆ ಬಂದು ನೋಡಿದ್ರೆ ಇಷ್ಟು ಧೂಳು. ನನ್ನ ಮಗಳೂ ಹೆಲ್ಪ್ ಮಾಡಿಕೊಡ್ತಿದ್ದಾಳೆ ಕಸ ಗುಡಿಸೋದಕ್ಕೆ ಅಂತ. ಎಲ್ಲ ಕಡೆಯೂ ಈ ಧೂಳು. ಮತ್ತು ಇನ್ನೊಂದೇನು ಗೊತ್ತಾ, ಅದು ಯಾವುದೋ ಒಂದು ಮರದ್ದು ಧೂಳು, ಅದು ಎಷ್ಟು ಗುಡಿಸಿದ್ರು ಹೋಗೋದೇ ಇಲ್ಲ. ಅದು ಮರದ್ದು ಅದೆಂಥದ್ದೋ ಬಂದ್ಬಿಟ್ಟಿದೆ ಧೂಳು. ಆ ಥರ ಎಷ್ಟು ಗುಡಿಸಿದ್ರೂ ಹೋಗೋದೇ ಇಲ್ಲ. ಮತ್ತೆ ವಾಪಸ್ ನಾವು ಗುಡಿಸ್ಕೊಂಡು ಹೋದಂಗೆ ಹೋದಂಗೆ ವಾಪಸ್ ಬಂದ್ಬಿಡುತ್ತೆ ಅದು, ಅಷ್ಟು ಧೂಳಿತ್ತು. ಇದೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಂತೂ ಸಾಕು, ನಿಜವಾಗ್ಲೂ ಹೇಳ್ತಿಲ್ವ. ಇದೆಲ್ಲ ಕ್ಲೀನ್ ಮಾಡಿ ನಾನು ಸಂಜೆನೇ ರಂಗೋಲಿ ಬಿಡಿಸ್ಬಿಟ್ಟೆ. ಸೊ ಹಂಗಾಗಿ ಈ ಧೂಳೆಲ್ಲ ತೆಗೆದು ನೀರೆಲ್ಲ ಬಿಟ್ಟು ಗುಡಿಸಿ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಹಾಕೋದಕ್ಕೆ ಟೂ ಅವರ್ಸ್ ಟೈಮ್ ತೊಗೋತು, ಆಯಿತಾ. ಅದಾದಮೇಲೆ ಎಲ್ಲ ಕ್ಲೀನ್ ಮಾಡಿದೆ ನಾನು. ಇದು ಒಂದು ನೆಕ್ಸ್ಟ್ ಡೇ ಶಿವರಾತ್ರಿ ಹಬ್ಬದ ದಿನ ರಂಗೋಲಿ ಬಿಡಿಸಿರೋದು ಇದು. ಇದು ಚೆನ್ನಾಗಿದೆಯಾ ಇಲ್ವಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ, ಓಕೆನಾ? ಶಿವರಾತ್ರಿ ಹಬ್ಬನ ನಾವು ತುಂಬಾ ಸಿಂಪಲಾಗಿ ಮಾಡಿದ್ವಿ. ಏನಪ್ಪ ಅಂದರೆ ಹಬ್ಬನ ಸೆಲೆಬ್ರೇಟ್ ಮಾಡಬೇಕು ಅಂತಂದರೆ ಮನೆಯಲ್ಲಿ ಎಲ್ಲರೂ ಇದ್ದರೆ ಏನೋ ಒಂಥರ ಖುಷಿ, ಹಬ್ಬ ಸೆಲೆಬ್ರೇಟ್ ಮಾಡೋಕ್ಕೇ ಒಂಥರ ಖುಷಿ ಆಗುತ್ತೆ. ಆವಾಗ ಖುಷಿ ಖುಷಿಯಾಗಿ ಸೆಲೆಬ್ರೇಟ್ ಮಾಡ್ಬೋದು ಮನೆಯಲ್ಲಿ ಎಲ್ಲರೂ ಇದ್ದರೆ. ನನಗಂತೂ ರಂಗೋಲಿ ತುಂಬ ಇಷ್ಟ ಆಯಿತು, ಅದಕ್ಕೆ ನಿಮಗೆ ಮತ್ತೆ ತೋರಿಸ್ತಾ ಇದ್ದೀನಿ. ನಿಮ್ಗೇನು ಅನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಇದಾದಮೇಲೆ ನೋಡಿ ಇಲ್ಲಿ ನಾವು ಎಂಥದ್ದು ಇದು ಶೋ ಗಿಡಗಳು ಹಾಕಿದ್ದೀವಲ್ಲ, ಅದು ತೋರಿಸ್ತೀನಿ ರೀ. ಇದು ನೋಡಿ ಟೊಮೆಟೊ, ಸುಮ್ಮನೆ ಟೊಮೆಟೊ ಅದೇ ಹೆಂಗೆ ಬೆಳ್ಕೊಂಡಿದೆ ಅಂತ ಗೊತ್ತಿಲ್ಲ, ಬಟ್ ನಾವೇನು ಹಾಕಿರಲಿಲ್ಲ ಅಲ್ಲಿ ಟೊಮೆಟೊನ. ಬಟ್ ಆದರೂ ಟೊಮೆಟೊ ಗಿಡ ಹಬ್ಬಿರೋದು ನೋಡಿ ಎಷ್ಟು ಟೊಮೆಟೊ ಬಿಟ್ಟಿದೆ ಅಂದರೆ ಒಂದು ಮೂರು ಕೆ ಜಿ ಮೇಲೆ ಟೊಮೆಟೊ ಬಿಟ್ಟಿದೆ. ಮತ್ತು ಎಲ್ಲ ದಪ್ಪ ಟೊಮೆಟೊ ಆಯಿತಾ, ಸಖತ್ತು ಚೆನ್ನಾಗಿದೆ ಟೊಮೆಟೊ. ಹಾಗೆ ಈಗ ತೋರಿಸ್ತಿದ್ದೀನಲ್ಲ ಈ ಕಡ್ಡಿ, ಇದು ಇವಾಗ ಹೊಸ್ದಾಗಿ ಬೆಳ್ಕೊಂಡಿರೋದು. ನಾವು ತಂದಾಗ ಜಸ್ಟ್ ಐದು ಆರೋ ಇತ್ತು, ಇವಾಗ ಒಂದು ಎಕ್ಸ್ಟ್ರಾ ಬೆಳೆದಿದೆ. ಸೊ ಈಗ ನೋಡಿ ಈ ಕಡೆ ಗಾರ್ಡನಲ್ಲೂ ಅಷ್ಟೇ ಈರುಳ್ಳಿ ನಾನು ಏನು ಮಾಡಿದ್ದೆ ಅಂದರೆ ಒಂದಿನ ವೇಸ್ಟ್ ಅಂದರೆ ಸ್ವಲ್ಪ ಕೊಳ್ತಂಗಾಗಿತ್ತು ಅಂತ ನಾನೇನು ಮಾಡಿದೆ, ತಗೊಂಬಂದು ಇಲ್ಲಿ ಮರದ ಕೆಳಗಡೆ ಕಸದ ಜೊತೆ ಸೇರಿಸಿ ಹಾಕಿದ್ದೆ ಆಯಿತಾ, ಮರದ ಬುಡಕ್ಕೆ. ಅದೇನಾಗಿದೆ ಅಂದರೆ ಡೈಲಿ ನೀರು ಹೋಗುತ್ತಲ್ಲ ಅಲ್ಲಿಗೆ, ನಮ್ಮ ಯಜಮಾನ್ರು ಡ್ರಿಪ್ ಸಿಸ್ಟಮ್ ಮಾಡಿದಾರಲ್ವ ನೀರು ಹೋಗೋದಕ್ಕೆ ಎಲ್ಲ ಗಿಡಗಳಿಗೂ, ನೀರು ಹೋಗಿ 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 ಅಲ್ಲೇ ಈರುಳ್ಳಿ ಗಿಡ ಬೆಳ್ಕೊಂಬಿಟ್ಟಿದೆ. ಇದಾದಮೇಲೆ ಇದು ಕಕ್ಕೆ ಹೂವು ಅಂತೆ, ಯೆಲ್ಲೋ ಕಲರ್ ಹೂವು ಇದೆ ನೋಡಿ ಆ ಕಡೆ ಈ ಕಡೆ ಸೈಡಲ್ಲಿ, ಇದು ಕಕ್ಕೆ ಹೂವು ಅಂತೆ. ಅಮ್ಮ ತೋರಣ ಎಲ್ಲ ಕಟ್ಟಿ, ಮಾವಿನೆಲೆ ತೋರಣ ಕಟ್ಟಿ ಆ ಹೂವು ಎದುರುಗಡೆ ನಮ್ಮನೆ ಎದುರುಗಡೆನೇ ಮರ ಇದೆ ಅದ್ರದ್ದು. ಸೊ ಅದನ್ನು ಕಿತ್ಕೊಂಡ್ಬಂದು ಎಲ್ಲ ಕಡೆನೂ ಮುಡಿಸ್ತಾಯಿದ್ರು. ಮತ್ತು ದವನ ಅಂತ ಬರುತ್ತೆ ಗೊತ್ತಾ, ಅದ್ರ ಅರೋಮ ಅಂತೂ ಅಲ್ಟಿ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಸ್ಮೆಲ್ ಅದ್ರದ್ದು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಆ್ಯಕ್ಚುಲಿ ನಾವು ಪ್ರತಿ ವರ್ಷವೂ ಅದನ್ನು ಯುಗಾದಿ ಹಬ್ಬದ ಟೈಮಲ್ಲಿ ಅಮ್ಮ ತೊಗೊಬಂದು ಹಾಕ್ತಾಯಿತ್ತು. ಮಾರ್ಕೆಟಲ್ಲಿ ಸಿಗೋದು, ಮಾರೋದು ಮಾರೋರು. ಸೊ ಆವಾಗ ಅದನ್ನು ಯುಗಾದಿ ಹಬ್ಬದ ಟೈಮಲ್ಲಿ ತೊಗೊಬಂದು ಹಾಕೋರು. ಬಟ್ ಅಮ್ಮ ಈ ಸಲ ಹೆಂಗಿದ್ರು ಮಾರ್ಕೆಟಿಗೆ ಹೂ ತರೋಕ್ಕೆಲ್ಲ ಹೋಗಿದ್ರಲ್ಲ, ಸಿಕ್ತು ಅಂತ ಈ ಸತಿ ಶಿವರಾತ್ರಿ ಹಬ್ಬಕ್ಕೆ ತೊಗೊಬಂದು ಹಾಕಿದರು. ಮನೆ ಅಂತೂ ಘಮ್ ಅಂತ ಇತ್ತು. ಮತ್ತು ಇನ್ನೂ ಒಂದು ಸ್ವಲ್ಪ ಇಟ್ಟಿದ್ರು ಫ್ರಿಜ್ಜಲ್ಲಿ, ಇನ್ನೊಂದು ದಿವಸ ಯಾವತ್ತಾದರೂ ಮಡ್ಸಿದ್ರಾಗುತ್ತೆ ಅಂತ ನೋಡಿ ಇವಾಗ ಮಡಿಸ್ತಾ ಇದ್ದಾರೆ. ಕಕ್ಕೆ ಹೂವು ಅಂತ ಅಂದ್ರಲ್ಲ, ಅದನ್ನು ಮಡಿಸಿ ದೇವ್ರ ಮನೆಗೂ ತೋರಣ ಎಲ್ಲ ಕಟ್ಟಿ ಎಲ್ಲ ಮಡಿಸ್ತಾ ಇದ್ದಾರೆ ಅಮ್ಮ. ಸೊ ನಾನು ಅದನ್ನು ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ. ಆಮೇಲೆ ಅಮ್ಮ ತಾಳಿ ಸ್ವಲ್ಪ ಹಿಂದೆ ಬಂದಿತ್ತಲ್ಲ, ಸೊ ಅಮ್ಮಂಗೆ ಅದನ್ನು ಅಮ್ಮ ಸರಿ ಮಾಡ್ಕೊ ಅಂತ ಅಂದಿದ್ದಕ್ಕೆ ಅಮ್ಮ ಹೌದಾ ಅಂತ ಸರಿ ಮಾಡ್ಕೋತಾ ಇತ್ತು. ಈ ಹೂವನ್ನ ಮುಂಚೆ ಎಲ್ಲ ನಮ್ಮ ಅಮ್ಮವ್ರ ಊರಲ್ಲೆಲ್ಲ ಹುಡುಕೊಂಬರೋರಂತೆ, ಅಷ್ಟು ಒಳ್ಳೇದಂತೆ. ಸೊ ಹಂಗಾಗಿ ಅವಾಗೆಲ್ಲ ನಾವು ನಮ್ಮೂರಲ್ಲಿದ್ದಾಗ ಹುಡ್ಕೊಂಬರ್ತಿದ್ವಿ ಕಣೆ, ಇವಾಗ ಹೆಂಗೋ ನಿಮ್ಮ ಮನೆ ಮುಂದೆನೇ ಐತೆ ಮರ ಬಿಡು ಅಂತ. ಇದು ಬಂದು ಸಂಜೆ ಮೇಲೆ ನಾನು ಪೂಜೆ ಮಾಡಿದ್ದು. ಶಿವರಾತ್ರಿ ಹಬ್ಬದ ದಿನ ಸಿಂಪಲಾಗೆ ಪೂಜೆ ಮಾಡಿದ್ವಿ. ನಮ್ಮ ಮನೆಯವ್ರು ಇರಲಿಲ್ವಲ್ಲ, ಸೊ ಹಂಗಾಗಿ ಹಬ್ಬ ಜೋರಾಗಿ ಮಾಡೋಕ್ಕೂ ಮನಸ್ಸಿರಲ್ಲ. ಮನೇಲಿ ಅದೇ ಹೇಳಲ್ವ, ಎಲ್ಲರೂ ಇದ್ದರೆ ಹಬ್ಬ ಸೆಲೆಬ್ರೇಟ್ ಮಾಡೋಕ್ಕೆ ಏನೋ ಒಂಥರ ಖುಷಿ ಇರುತ್ತೆ. ಅಡುಗೆ ವೆರೈಟಿ ವೆರೈಟಿಯಾಗಿ ಮಾಡ್ಕೊಂಡು ತಿನ್ನಲಿಲ್ಲ ಅಂದರೂ ಮನ್ಸಿಗೆ ಏನೋ ಒಂಥರ ನೆಮ್ಮದಿ ಸಮಾಧಾನ ಇದ್ದೇ ಇರುತ್ತೆ. ಬಟ್ ಯಜಮಾನ್ರು ಇರಲಿಲ್ವಲ್ಲ, ಸೊ ಹಂಗಾಗಿ ನಾನು ಅಮ್ಮ ಮಕ್ಕಳು ಅಷ್ಟೇ ಅಲ್ವ ಇದ್ದಿದ್ದು. ಪೂಜೆ ಮಾತ್ರ ನೀಟಾಗಿ ಮಾಡ್ಕೊಂಡ್ವಿ. ಪೂಜೆ ಎಲ್ಲ ಮುಗಿಸಿ ಅಡುಗೆನೂ ಅಷ್ಟೇ ಸಿಂಪಲಾಗೆ ಮಾಡಿದ್ದು. ಅನ್ನ ಸಾಂಬಾರು ಮತ್ತು ಕಾಳು ಪಲ್ಯ ಮಾಡಿದ್ವಿ ಅಷ್ಟೇ. ಪಾಯಸನೂ ಮಾಡಿರಲಿಲ್ಲ, ಇನ್ನೊಂದು ದಿವಸ ಯಾವತ್ತಾದರೂ ಮಾಡ್ಕೊಂಡ್ರಾಗುತ್ತೆ ಅಂತ ಸುಮ್ಮನಾದ್ವಿ. ಇದಾದಮೇಲೆ ಮನೆ ಹಿಂದೆ ಗಾರ್ಡನಲ್ಲಿ ಸ್ವಲ್ಪ ಕಳೆ ಬೆಳ್ಕೊಂಡಿತ್ತು ಆಯಿತಾ. ಅದನ್ನು ಅಮ್ಮ ಕುಂಟಾಣಿ ಅಂತ ಹೇಳ್ತಿದ್ರು. ಆದ್ಯ ಕೈಯಲ್ಲಿ ಇಟ್ಕೊಂಡಿದ್ದಾಳಲ್ಲ ಎಕ್ವಿಪ್ಮೆಂಟು ಅದೇ, ಅದಕ್ಕೆ ನಮ್ಮ ಕಡೆ ಕುಂಟಾಣಿ ಅಂತ ಹೇಳ್ತಾರಪ್ಪ. ಅದನ್ನು ಇಟ್ಕೊಂಡು ಅಮ್ಮ ಕಳೆ ಬಂದಿತ್ತಲ್ಲ, ಅಂದರೆ ಮತ್ತೆ ನಾವೇನಾದರೂ ಹೊಸಪೇಟೆ ಕಡೆ ಹೋದರೆ ತುಂಬ ದೊಡ್ಡದಾಗುತ್ತೆ ಮತ್ತು ಜಾಸ್ತಿ ಬೆಳ್ಕೊಂಬಿಡುತ್ತೆ ಕಳೆ ಅಂತ ಈಗಲೇ ಅಮ್ಮ ಎಲ್ಲನೂ ಕೆತ್ತುತ್ತಾ ಇದ್ರು ಅದನ್ನು. ಅದ್ರ ಜೊತೆಗೆ ಆದ್ಯ ಕೆತ್ತುತ್ತಾ ಇದ್ದಾಳೆ ನೋಡಿ, ಎಷ್ಟು ಚೆನ್ನಾಗಿ ಗಿಡ ಕೆತ್ತುತ್ತಾ ಇದ್ದಾಳೆ ಅಂದರೆ ಗಿಡದ ಪಕ್ಕನೇ ಹೋಯ್ತಾ ಇರಲಿಲ್ಲ ಅವಳು, ಮಣ್ಣನ್ನೇ ಕೆತ್ತುತ್ತಾ ಇದ್ಲು, ಹಂಗೆ ಮಾಡ್ತಾಯಿದ್ಲು.
ಓಕೆನಾ? ನಾನು ಅವಳಿಗೆ ಬಿಸಿಲಿದೆ ಬಾಚಿನೂ ಒಳಗೆ ಸಖತ್ ಬಿಸಿಲು ನಿಂತ್ಕೊಳ್ಳೋಕ್ಕಾಗ್ತಿಲ್ಲ ಅಂತ ಎಷ್ಟು ಹೇಳಿದ್ರು ಕೇಳ್ತಿರ್ಲಿಲ್ಲ. ಇರಮ್ಮ ಬಂದೆ ಇರಮ್ಮ ಅಂತ ಇದು ಮಾಡ್ತಾಯಿದ್ಲು. ಅಮ್ಮನ ಜೊತೆನೇ ಕೆಲಸ ಮಾಡ್ತಾಯಿದ್ಲು. ಏನೂ ಕೆಲಸ ಮಾಡ್ತಿರ್ಲಿಲ್ಲ. ಬಟ್ ಅವಳಿಗೆ ಏನೋ ಒಂಥರ ಖುಷಿ, ಅದಕ್ಕೆ ಅಯ್ಯೋ ಬಿಡು ಹಂಗೆ ಅಮ್ಮನ ಜೊತೆನೇ ಇರಲಿ ಅಂತ ಅಂದ್ಕೊಂಡು ವೀಡಿಯೋ ಮಾಡ್ಕೋತಾ ಇದ್ದೆ. ಇದು ನಾನು ನನ್ನ ಖುಷಿಗೋಸ್ಕರ ವೀಡಿಯೋ ಮಾಡ್ಕೊಂಡಿದ್ದು. ಇದು ಈ ವೀಡಿಯೋಸೆಲ್ಲ ಅವಳು ದೊಡ್ಡೋಳಾದಮೇಲೆ ಅವಳು ಇದನ್ನು ನೋಡ್ತಿದ್ರೆ ಅವಳಿಗೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ನಮಗೂ ಹಂಗೆ ಅನಿಸುತ್ತೆ, ನಮ್ಮದು ಚೈಲ್ಡ್ಹುಡ್ ಮೆಮೊರೀಸ್ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವ ಅಂತ. ಬಟ್ ನನ್ನ ಚೈಲ್ಡ್ಹುಡ್ ಮೆಮೊರೀಸ್ ಫೋಟೋಸ್ ಇತ್ತು, ಅದು ಇವಾಗ ಏನಾಯಿತು ಗೊತ್ತಿಲ್ಲ. ಅಂದು ಆ ಥರ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಫೋಟೋನ ಅಲ್ಲ ಸಾರಿ ವೀಡಿಯೋ ಮಾಡಿ ಇಟ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಆದ್ಯ ಹುಟ್ಟಿದ್ದೆಲ್ಲ ತುಂಬ ಫೋಟೋಸ್ ಇತ್ತು. ಏನಂತ ಅಂದರೆ ಆದ್ಯ ಹುಟ್ಟಿ ಒಂದು ಹತ್ತು ಹದಿನೈದು ದಿವಸಕ್ಕೆ ಒಂದು ವ್ಯಾಕ್ಸಿನೇಷನ್ ಯಾವುದೋ ಒಂದು ಮಿಸ್ ಆಗಿತ್ತು ಅಂತ ಹಾಕಿಸ್ಕೊಂಬರಕ್ಕೆ ಹೋಗೋಣ ಅಂತ ಊರಿಂದ ಹೊರಟಾಗ ನಂದು ಆ ಫೋನೇ ಕಳೆದೋಗ್ಬಿಡ್ತು. ಹಂಗಾಗಿ ಜಾಸ್ತಿ ಫೋಟೋಸ್ ಇಲ್ಲ ಆದ್ಯಂದು. ಸೊ ಅಂದರೆ ಹುಟ್ಟಿದ್ದು ಆ ಥರ ಫೋಟೋಸ್ ಇದ್ದಾವೆ, ಬಟ್ ನಾವು ಪ್ರತಿ ಕ್ಷಣಕ್ಕೂ ತೊಗೊಂಡಿದ್ದಿದ್ದು ಫೋಟೋಗಳು ಯಾವುದೂ ಇಲ್ಲ. ಸೊ ಹಂಗಾಗಿ ಸ್ವಲ್ಪ ಬೇಜಾರು ಅಷ್ಟೇ. ಇವಾಗ ಅಮ್ಮ ಕಾಂಗ್ರೆಸ್ ಗಿಡ, ಇದು ಕಾಂಗ್ರೆಸ್ ಗಿಡ ಅಂತ ಹೇಳ್ತಾರೆ, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರೋದು. ಎಷ್ಟು ಬೇಗ ಹಬ್ಬುತ್ತೆ ಅಂತಂದರೆ, ಮತ್ತು ಅದನ್ನು ಕಿತ್ರೂ ಸಹ ಮೈಯೆಲ್ಲ ಒಂಥರ ಉರಿ ಉರಿ ಅನಿಸುತ್ತೆ. ಅದು ಸ್ವಲ್ಪ ವಿಷ ಅಂತಲೇ ಹೇಳ್ತಾರೆ ಕಾಂಗ್ರೆಸ್ ಗಿಡನ. ಎಷ್ಟು ಬೇಗ ಹಬ್ಬುತ್ತೆ ಗೊತ್ತಾ, ಬೇಗನೆ ಹಬ್ಬುತ್ತೆ ಅದು ಅಂತಲೇ ಹೇಳ್ಬೋದು. ಇವಾಗ ನೋಡಿ ಆದ್ಯ ಮಣ್ಣು ಕೆತ್ತುತ್ತಾ ಇದ್ದಾಳೆ ಗಿಡಗಳನ್ನ. ಗಿಡಗಳಂತೂ ಯಾವುದೂ ಕೆತ್ತಲಿಲ್ಲ ಬಿಡಿ. ಲಾಸ್ಟಿಗೆ ಅವಳ ಹತ್ರ ರೊಚ್ಚಿಗೆದ್ದು ಗಾರೆ ಹಾಕಿದ್ವಲ್ಲ ಅದನ್ನು ಕೆತ್ಬಿಟ್ಟಿದ್ಲು ಅವಳು. ಆಮೇಲೆ ಬೈದು ಕರ್ಕೊಂಡು ಹೋದೆ ನಾನು. ಇನ್ನೊಂದೇನು ಗೊತ್ತಾ, ನಾನು ತುಂಬ ಮಕ್ಕಳನ್ನ ಫುಲ್ಲು ಮುಟ್ಟಿದ್ರೆ ಮಕ್ಕಳು ಇದಾಯ್ತಾರೆ ಅನ್ನೋ ಥರ ಎಲ್ಲ ಏನು ಬೆಳೆಸಲ್ಲ, ತಪ್ಪು ಮಾಡಿದಾಗ ಹೊಡಿತೀನಿ, ಏನಾದ್ರು ಹೇಳಿದ ಮಾತು ಕೇಳಲಿಲ್ಲ ಅಂದರೆ ಗದರ್ತೀನಿ, ಮತ್ತು ಏನಾದರೂ ಹಿಂಸೆ ಆಗೋ ಥರ ನಡ್ಕೊಂಡ್ರೆ ಬೈತೀನಿ, ಎಲ್ಲನೂ ಮಾಡ್ತೀನಿ. ತುಂಬಾ ಸಾಫ್ಟಾಗಿ ನಾವೇನೋ ಇದು ಬೆಣ್ಣೆ ಥರ ಸಾಕ್ತೀವಿ ಮಕ್ಕಳನ್ನ ಅಂತಲೇ ಹೇಳ್ಬೋದು. ಬಟ್ ನಮ್ಮಿಂದ ಹೊರಗಡೆ ಇರೋ ಪ್ರಪಂಚ ಅದೇ ಥರನೇ ನಮ್ಮ ಮಕ್ಕಳನ್ನ ನೋಡ್ಕೊಳ್ಳುತ್ತಾ? ಯಾವುದೇ ಕಾರಣಕ್ಕೂ ನೋಡ್ಕೊಳ್ಳಲ್ಲ ಆಯಿತಾ. ನಮ್ಮ ಮಕ್ಕಳು ನಮಗೆ ಹೆಚ್ಚಾಗಿರ್ತಾರೆ, ಹಾಗೆ ಬೇರೆಯವ್ರಿಗೆ ನಮ್ಮ ಮಕ್ಕಳು ಹೆಚ್ಚಾಗಿರಲ್ಲ ಆಯಿತಾ. ಅವ್ರು ಎಷ್ಟೇ ಇದು ಮಾಡಿದ್ರು ನಮ್ಮನೇಲಿ ನಾವು ಚೆನ್ನಾಗಿ ನೋಡ್ಕೋತೀವಿ ಆಯಿತಾ. ನಮ್ಮ ಮಕ್ಕಳು ಅಂತ ತುಂಬಾ ಕೇರ್ಫುಲ್ಲಾಗಿ ನೋಡ್ಕೋತೀವಿ. ಅಪ್ಪ ಬಿದ್ದರೆ ಹೆಂಗಪ್ಪ, ಅಯ್ಯೋ ಅವ್ಳಿಗೇನಾದರೂ ಕಚ್ಚಿದ್ರೆ ಹೆಂಗಪ್ಪ, ಅವ್ಳಿಗೆ ಒಂಚೂರು ಏಟಾದರೆ ಹೆಂಗಪ್ಪ, ಅಥವಾ ನಾವೇನಾದ್ರು ಒಂಚೂರು ರ್ಯಾಶಾಗಿ ಮಾತಾಡಿದ್ರೂ ಆ ಆ ಮಾತು ಅವಳ ಮನ್ಸು ಮೇಲೆ ಹೆಂಗೆ ಪ್ರಭಾವ ಬೀರುತ್ತೆ ಅಂತಲೂ ಸಿಕ್ಕಾಪಟ್ಟೆ ಯೋಚನೆ ಮಾಡ್ತಿರ್ತೀನಿ ಆಯಿತಾ. ನಾನು ಹೊಡೆಯೋದಕ್ಕೂ ಹೊಡಿತೀನಿ, ಬೈಯೋದಕ್ಕೂ ಬೈತೀನಿ, ಅಷ್ಟೇ ಪ್ರೀತಿಯಿಂದನೂ ನೋಡ್ಕೋತೀನಿ ಅವ್ರನ್ನ ಆಯಿತಾ. ಬಟ್ ಹೊರಗಡೆ ಪ್ರಪಂಚ ಹಂಗಲ್ಲ, ಹೊಡೆಯೋದಕ್ಕೆ ಬೈಯೋದಕ್ಕೆ ಗದರೋದಕ್ಕೆ ಅಷ್ಟೇ ಸೀಮಿತವಾಗಿರುತ್ತೆ ವಿನಃ ಪ್ರೀತಿ ಅಂತೂ ಕೊಡೋಲ್ಲ. ಯಾಕಂದರೆ ಇದನ್ನು ನಾನು ತುಂಬ ನೋಡ್ಬಿಟ್ಟಿದ್ದೀನಿ. ಹೊರಗಡೆಯವರೇ ಆಗಿರ್ಬೋದು ಅಥವಾ ಒಳಗ್ನವರೇ ಆಗಿರ್ಬೋದು, ಸುಮ್ಮನೆ ಇವಾಗಿನ ಕಾಲ ಹೆಂಗಾಗ್ಬಿಟ್ಟಿದೆ ಅಂತ ಅಂದರೆ ಫೇಕು ಆಯಿತಾ. ನೋಡೋದಕ್ಕೆ ಮುಂದೆ ಮಾತ್ರ ಸೂಪರ್, ಓ ಇಷ್ಟೇ ಚೆನ್ನಾಗಿ ನಮ್ಮನ್ನು ಕೇರ್ ಮಾಡ್ತಾರೆ ಅಥವಾ ಇಷ್ಟೇ ಚೆನ್ನಾಗಿ ನೋಡ್ಕೋತಾರೆ ಅಂತ.
ಬಟ್ ಮನ್ಸೊಳಗಡೆ ನಿಜವಾಗ್ಲೂ ಆ ಥರ ಇರಲ್ಲ, ಮನ್ಸು ತುಂಬ ವಿಷ ಇಟ್ಕೊಂಡಿರ್ತಾರೆ. ಸೊ ಇದ್ರ ನನಗೆ ಕೆಲವೊಂದು ಸತಿ ಏನಾದ್ರು ಮಾತಾಡುವಾಗ ಮನಸ್ಸಿನ ವಿಚಾರ ಎಲ್ಲ ಹೇಳ್ಕೊಬೇಕು ಅಂತ ಅನ್ನಿಸ್ತಿರುತ್ತೆ. ಬಟ್ ಏನು ಹೇಳ್ಕೊಬೇಕೋ ಹೇಳ್ಕೊಬಾರ್ದೋ ಒಂದು ಗೊತ್ತಿಲ್ಲ. ನನಗೂ ನನ್ನ ಮನಸ್ಸಲ್ಲಿ ಸಾವಿರ ವಿಚಾರ ಅಡಗಿರುತ್ತೆ ಆಯಿತಾ, ಅದನ್ನೆಲ್ಲ ಶೇರ್ ಮಾಡ್ಕೊಬೇಕು ಅಂತ ಅನಿಸುತ್ತೆ. ಬಟ್ ನಾನು ಅದು ಮಾಡೋದು ಸರಿನೋ ಇಲ್ವೋ ಅಂತ ಗೊತ್ತಾಗ್ದಲೇ ಎಲ್ಲ ವಿಚಾರನೂ ನನ್ನ ಮನಸ್ಸಲ್ಲೇ ಇಟ್ಕೊಂಡಿರ್ತೀನಿ ನಾನು. ನನಗೆ ನೀವು ಹೇಳಿ, ನಾನು ಅದನ್ನು ಶೇರ್ ಮಾಡ್ಕೋಬೇಕಾ ಇಲ್ಲ ಮಾಡ್ಕೊಬಾರ್ದಾ? ಯಾಕಂತಂದರೆ ಸಂಸಾರ ಗುಟ್ಟು ವ್ಯಾಧಿ ರಟ್ಟು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಮ್ಮ ಮನೆಯಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ತುಂಬ ಅಂದರೆ ತುಂಬ ತುಂಬಾ ಚೆನ್ನಾಗಿದ್ವಿ. ಬಟ್ ಹೊರಗಡೆಯಿಂದ ಆಗುವಂಥ ಪ್ರಾಬ್ಲಮ್ಸ್ನ ಅಷ್ಟೇ ಹೇಳ್ತಿರೋದು. ಸೊ ಏನು ಅಂತ ನೀವೇ ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ. ಮತ್ತೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.